Hi friends, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿದ್ದೇವೆ. ಬೆಳಗ್ಗೆ ಬೇಗ ಒಂಬತ್ತು ಗಂಟೆಗೆ ರೆಡಿಯಾಗಿ ಆಗಿದೆ. ಇವತ್ತು ನಾವು ಆಯುಷ್ ಮನೆಗೆ ಹೋಗೋದು, ಅಂದರೆ ನಂದು ಅಜ್ಜಿ ಮನೆ ಉಂಟಲ್ಲ ಗಂಜಿಮಠದಲ್ಲಿ, ಅಲ್ಲಿ ಇವತ್ತು ಆಯುಷದ್ದು ಮೆಹಂದಿ. ಇವತ್ತು ಮಾರ್ಚ್ ಮೂವತ್ತು ತಾರೀಕು. ಇವತ್ತು Aishwarya ಮೆಹಂದಿ. ಏಪ್ರಿಲ್ ಎರಡು ತಾರೀಕಿಗೆ ಮದುವೆ ಇರೋದು. ಎರಡು ದಿನ ಗ್ಯಾಪ್ ಉಂಟು ಮದುವೆಗೆ. ಹಾಗಾಗಿ ಇವತ್ತು ನಾವು ಈಗ ಹೊರಟಿದ್ದೇವೆ. ಈಗ ನಾನು ಪೊಳ ಪೊಳಲಿಗೆ ಬಂದಿದ್ದೇನೆ. ಪೊಳಲಿಯಲ್ಲಿ ಜಾತ್ರೆ ಗೌಜಿ ಅಲ್ವಾ, ಈಗ ಬೆಳಗ್ಗೆ ಬೆಳಗ್ಗೆನೆ ಜನ ಬರ್ತಾರೆ. ಇವತ್ತು ಆದಿತ್ಯವಾರ ಆದಿತ್ಯವಾರ ಅಲ್ವಾ, ಹಾಗಾಗಿ ಬೆಳಗ್ಗೆನೆ ಜಾಸ್ತಿ ಜನ ಕೂಡ ಇರ್ತಾರೆ. ನಂದು ಸ್ಟಿಚ್ಚಿಗೆ ಕೊಟ್ಟದ್ದು ಸ್ವಲ್ಪ ತಗೊಳ್ಳಿಕ್ಕಿತ್ತು, ಹಾಗಾಗಿ ಟೈಲರ್ ಶಾಪಿಗೆ ಬಂದಿದ್ದೇನೆ. ನೋಡಿ, ಪೊಳಲಿಯಲ್ಲಿ ಕಲ್ಲಂಗಡಿ ಹಣ್ಣಿದ್ದು ಸ್ಟಾಲ್ ಇರ್ತದೆ ನೋಡಿ. ಪೊಳಲಿದ್ದು ಪ್ರಸಾದ ಅಂತ ಹೇಳ್ತೇವೆ ನೋಡಿ. ಇಲ್ಲಿ ರಥ ಕೂಡ ರೆಡಿ ಆಗ್ತಾ ಉಂಟು. ಇಲ್ಲಿದ್ದು ಕೆಲಸ ಮುಗಿಸಿ ನಾವೀಗ ಹೊರಡ್ತಾ ಇದ್ದೇವೆ. ನಾವು ಬೆಳಗ್ಗೆ ಬೇಗ ಹೊರಟಿದ್ದು. ಬೆಳಗ್ಗೆ ಗಣಹೋಮ ಉಂಟು. ಆಮೇಲೆ ಮಧ್ಯಾಹ್ನ ಮಧ್ಯಾಹ್ನ ನಂತರ ನಾಲ್ಕು ಗಂಟೆಗೆ ಸತ್ಯನಾರಾಯಣ ಪೂಜೆ ಉಂಟು, ಕತೆ ಕತೆ ಉಂಟು. ಆಮೇಲೆ ಮೆಹಂದಿ.
ಮುನ್ಯಕ್ಕ ಮುನ್ಯಕ್ಕ
ಅದರ ನಡುವಲ್ಲಿ ಅರಶಿನ ಕಾರ್ಯಕ್ರಮ ಉಂಟು. ಹಾಗಾಗಿ ಬೇಗ ಬಂದಿದ್ದೇವೆ.
ನೇರು ಬತ್ತ. ಹಾ, ಇದೆ ತುಲಾ ಪ್ರಗತಿ. ಹಾಯ್, ಟೆನ್ಷನ್ ಅಲ್ಲಿ ಇದೆಯಾ? ಹಾಯ್ ಹಾಯ್. ಹಾ, ನಾನ್ ತೂತು ಜಂದ ಇಮಾನ.
ಈಗ ಇಲ್ಲಿ ಅರಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅರಶಿನ ಶಾಸ್ತ್ರ ಮಧ್ಯಾಹ್ನ ಒಂದು ಎರಡು ಗಂಟೆ ನಂತರ ಮಾಡುವ ಅಂತ ಹೇಳಿ, ಹಾಗಾಗಿ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅರಶಿನಕ್ಕೆ. ಆ ಕಡೆ ಎದುರು ಎದುರುಗಡೆ ಇರುವ ಅಂಗಳದಲ್ಲಿ ಮತ್ತು ರಾತ್ರಿ ಮೆಹಂದಿಗೆ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮನೆಯ ಹಲಸಿನ ಮರದಲ್ಲಿ ಹಲಸಿನ ಕಾಯಿ ಆಗಿದೆ. ಈಗ ನಮ್ಮದು ಮಧ್ಯಾಹ್ನದ ಊಟ.
ಬರಡು ಅಮ್ಮ ಸಾರಂದಿ. ಖುಷಿ.
ಮಧ್ಯಾಹ್ನ ಊಟಕ್ಕೆ ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ, ಸಾಂಬಾರು ಮತ್ತು ಉಪ್ಪಿನಕಾಯಿ ಇತ್ತು.
ಖುಷಿ ಕೊಡ್ಬೇಕು.
ಮಧ್ಯಾಹ್ನ ಊಟ ಆದ ನಂತರ ಅರಶಿನ ಶಾಸ್ತ್ರ. ಮತ್ತು ನೈಟ್ ಊಟಕ್ಕೆ ಕ್ಯಾಟ್ರಿಂಗ್ ಅವರು ಬರ್ತಾರೆ. ಮಧ್ಯಾಹ್ನ ಮಾತ್ರ ಅಡಿಗೆ ಮಾಡಿದ್ದು, ಮತ್ತು ಕ್ಯಾಟ್ರಿಂಗ್ ಅವರು ಸಂಜೆಗೆ.
ಇಲ್ಲಿ ಅರಶಿನಕ್ಕೆ ಐಶುದ್ದು ಫ್ರೆಂಡ್ಸ್ ಐಶುವನ್ನು ರೆಡಿ ಮಾಡ್ತಾ ಇದ್ದಾರೆ ಯೆಲ್ಲೋ ಕಲರಲ್ಲಿ. ನಾವು ಕೂಡ ಈಗ ಎಲ್ಲ ಕಲರ್ ಡ್ರೆಸ್ ಹಾಕ್ತೇವೆ ಎಲ್ಲರೂ.
ಅಮ್ಮ ಏನ ತಾರೆ ಅಂಕದ್ದು ಬರ್ಪೆ.
ನೋಡಿ, ಅಕ್ಕ ಎಲ್ಲ ರೆಡಿಯಾಗಿದ್ದಾರೆ.
ಹಾಯ್. ಸತ್ಯನ ಸುಳ್ಳು ಪನ್ಪಾರ ಅವು ಪಾಡು ಜನ. ಇಂದಾ ದೀಕ್ಷಾ ಮನೆ ಅಕ್ಕ.
ದಾದಿ.
ಕೆಡು ಮಲ್ಲ ಆತಿನದೆ.
ಈಗ ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ, ಫೋಟೋ ಶೂಟ್ ಆಗ್ತಾ ಉಂಟು.
ಬೇಗ ಬೇಗ ಟೈಮ್.
ಇಲ್ಲಿ ನಮಗೆ ನಮ್ಮ ಮಕ್ಕಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಖುಷಿ. ಎಲ್ಲಿ ಸಾಂಗ್ ಹಾಕ್ತಾರೆ ಅಲ್ಲಿ ಕುಣಿತಾರೆ. ಹಾಗಾಗಿ ಈಗ ಅರಶಿನಕ್ಕೆ ಇಲ್ಲಿ ಸಾಂಗ್ ಹಾಕಿದ್ದಾರೆ, ಇಲ್ಲಿ ಕೂಡ ಕುಣಿತಾನೆ ಇದ್ದಾರೆ. ಫುಲ್ ಡ್ಯಾನ್ಸ್. ಐಶು ಮದುವೆ ಅಂದರೆ ಡ್ಯಾನ್ಸೇ ಡ್ಯಾನ್ಸ್. ಇದು ನಂದು ಅತ್ತೆ ಮಾವ, ಅಂದರೆ ಐಶುದ ಅಪ್ಪ ಮತ್ತು ಅಮ್ಮ, ಹಾಗೆಯೇ ತಮ್ಮ. ನಂದು ಮಾವ ಮತ್ತು ಅತ್ತೆ ನನಗೆ. ಇದು ನಂದು ಫ್ಯಾಮಿಲಿ, ನನ್ನ ಅತ್ತೆ, ನನ್ನ ಹಸ್ಬೆಂಡ್, ನನ್ನ ಮಗ, ಮಗಳು. ಇದು ನನ್ನ ಮಗಳು ಮತ್ತು ನನ್ನ ಅಕ್ಕನ ಮಕ್ಕಳು, ಅಂದರೆ ಕಸಿನ್ಸ್ ಆಗ್ತಾರೆ ಇವರೆಲ್ಲ. ನನ್ನ ಮಗಳು ಮಿಡ್ಲಲ್ಲಿದ್ದಾಳೆ, ಇನ್ನು ಇನ್ನೊಂದು ಮುನ್ಯಕ್ಕನ ಮಗಳು, ಮತ್ತು ಫ್ರಂಟಲ್ಲಿರೋದು ನಂದು ರೇಷ್ಮಕ್ಕಂದು ಮಗಳು. ಹಾಗೆಯೇ ನನ್ನ ಮಗಳ ಪಕ್ಕದಲ್ಲಿರೋದು ಇನ್ನೊಂದು ನನ್ನ ಮಾವನ ಮಗಳು. ಇದು ಐಶು ಫ್ರೆಂಡ್ಸ್, ಇವರೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅರಶಿನ ಕಾರ್ಯಕ್ರಮ ಆದ ನಂತರ ಈಗ ಸಂಜೆದ್ದು ಈಗ ಕತೆ ಆಗ್ತಾ ಉಂಟು. ಕತೆ ಆದ ನಂತರ ಮೆಹಂದಿ ಕಾರ್ಯಕ್ರಮ ಶುರುವಾಗ್ತದೆ.
ನೀಲವರ್ಣಂ ನೀಲವರ್ಣಂ ಶ್ರೀವತ್ಸವಪೂಜಿತಂ ಗೋವಿಂದಂ ಗೋಕುಲಾನಂದಂ ಬ್ರಹ್ಮಾದ್ವೈರ ಪೂಜಿತಂ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆವಡ ನಮ್ಮ ಭಕ್ತಿ ಶ್ರದ್ಧಾಪೂರ್ವಕವಾದ ತುಳಸಿ ಕಟ್ಟೆದ ಮುಗಿಲ್ಡು ಲಕ್ಷ್ಮೀನಾರಾಯಣ ದೇವರನ್ನ ಸಾನ್ನಿಧ್ಯಡು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವರನ್ನ ಪ್ರೀತ್ಯರ್ಥವಾದ ನಮ್ಮ ಗೋಧೂಳಿ ಲಗ್ನೋಡು ದೇವರನ್ನ ಪ್ರೀತ್ಯರ್ಥವಾದ.
ಪೂಜೆ ಆಯಿತು. ಪೂಜೆ ಆದ ನಂತರ ಈಗ ಮೆಹಂದಿದು ಪ್ರೋಗ್ರಾಮ್. ಈಗ ಮೆಹಂದಿ ಇಟ್ಕೊಂಡು ತುಳಸಿ ಕಟ್ಟೆ ಹತ್ರ ಬಂದು ಬಂದಿದ್ದೇವೆ. ಈ ರೀತಿ ನಮ್ಮ ಕಡೆ ಕ್ರಮ ಮಾಡ್ತಾರೆ. ಮದುಮಗಳು ಮತ್ತು ಅರಶ್ ಇದು ಮದುಮಗಳು ಮತ್ತು ಮೆಹಂದಿ ಹಿಡ್ಕೊಂಡು ತುಳಸಿ ಕಟ್ಟೆಗೆ ಸುತ್ತು ಬಂದು ಆಮೇಲೆ ನಾವು ಸ್ಟೇಜ್ ರೆಡಿ ಮಾಡಿರ್ತೇವಲ್ಲ, ಅಲ್ಲಿ ಕೂತ್ಕೊಳ್ಳೋದು. ಆಮೇಲೆ ನಮ್ಮ ಸಂಬಂಧಿಕರು ಮೆಹಂದಿ ಇಡು ಇಡುದು.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು, ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ. ಜೇನ ದನಿಯೋಳೆ, ಮೀನ ಕಣ್ಣೋಳೆ, ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ, ಎದೆಗೆ ಇಳಿದೋಳೆ, ಜೀವ ಝಲ್ಲೆಂದಿದೆ. ಬೇರೆ ದಾರಿನ ಇಲ್ಲ ನನಗಿನ್ನು, ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೆ, ಇನ್ನೇನಿದೆ? ನಿಹಾರಿಕಾ.
ತುಳುನಾಡ್ದ ಮಣ್ಣಡೆ ನಮ್ಮ ಪುಟ್ಟು ತನ್ನ ಲೈಕ್ ಪುಣ್ಯವಂದಿ ಬರುವಂತ ಅಂಚಾದವರ ಪರಶುರಾಮ ದೇವರನ್ನು ಎನ್ನೊಂದು ಅಂಚನೆ ನಮ್ಮ ಉಯ್ಯ ಒಂಜಿ ಲೇಸು ಸುರು ಮಲ್ಕೊಡ್ದು ದೇವರ ನರಕೆ ಅನ್ಬೋಡಿಗೆ ಅಂಚಾದಿ ಲೇಸಿಗೆ ತಾಲ ತೊಂದರೆ ಒಂದಲಕ ಪೊರ್ಲುಡ ಅಪ್ಲಕ ವಿಘ್ನ ಬರಂದಿಲಕ ವಿಘ್ನ ವಿನಾಯಕ ದೇವರನ್ನು ಸಿಗಿತೊಂದು ಅರ್ನ ಶ್ಲೋಕವನ್ನು ಬರಂದು ಈ ಲೇಸು ತುಂಬ ಭಜನೆ ದೀಕ.
ಐಶು ಮದುವೆಗೆ ನಮ್ಮದು ಒಂದು ಸಣ್ಣ ಡ್ಯಾನ್ಸ್ ಇತ್ತು. ಐಶುಗೆ ತುಂಬ ಆಸೆ ಇತ್ತು ನಾವು ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿ, ಅದಕ್ಕೋಸ್ಕರ ನಮ್ಮದು ಒಂದು ಡ್ಯಾನ್ಸ್ ಇತ್ತು.
ಹಂಸ ನಡೆಯೋಳೆ, ಎದೆಗೆ ಇಳಿದೋಳೆ, ಜೀವ ಝಲ್ಲೆಂದಿದೆ. ಬೇರೆ ದಾರಿನ ಇಲ್ಲ ನನಗೆ.
ಸ್ವಲ್ಪ ಗೇಮ್ಸ್ ಇತ್ತು ಮಕ್ಕಳಿಗೆ, ಫನ್ನಿಗೋಸ್ಕರ ಸ್ವಲ್ಪ ಗೇಮ್ಸ್ ಎಲ್ಲ ಇಟ್ಟಿದ್ರು.
ನಿಟ್ಟುಸಿರನ್ನು ನೀದೆಗೆ ನನ್ನೊಮ್ಮೆ ಆವರಿಸು, ನೀವೇ ನೀ ಹರಿಸು, ಮನದಾಳದ ಉಸಿರು ನೀನೇ. ಕುಂತಲ್ಲೂ ನೀನೇ, ನಿಂತಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ. ನೋವಲ್ಲೂ ನೀನೇ, ನಗುವಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ.
ಇಲ್ಲಿ ನನ್ನ ಮಗಳು ಮತ್ತು ನನ್ನ ಮಾವನ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಮದುಮಗಳನ್ನು ಕರ್ಕೊಂಡು ಹೋಗ್ತಾರೆ ಈಗ ಅವರ ಡ್ಯಾನ್ಸಿಗೆ. ಹಾಗೆ ಮಕ್ಕಳದೆಲ್ಲ ಡ್ಯಾನ್ಸ್ ಇತ್ತು. ನಾನು ಇಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಲಿಲ್ಲ, ಯಾಕೆಂದರೆ ಸಾಂಗ್ ಹಾಕಿದರೆ ಕಾಪಿರೈಟ್ ಬರ್ತದೆ. ಹಾಗಾಗಿ ಸಣ್ಣ ಪುಟ್ಟ ಹಾಗಾಗಿ ಒಂದು ಸಣ್ಣ ಪುಟ್ಟ ವೀಡಿಯೋಸ್ ಇತ್ತು, ಕ್ಲಿಪ್ಪಿಂಗ್ ಹಾಕಿದ್ದೇನೆ.
सियाही से लिखी है तूने जाने कितनों की लव स्टोरियां। रंग जाऊं जो मैं हाथ लगाऊं, रहने सारी तेरी काजल की सियाही से लिखी है तूने जाने कितनों की लव स्टोरियां। रंग जाऊं जो मैं।
ಪರಿಚಯ ಮಾಡ್ಬೋದು, ಓಕೆನೆ? ಸೊ ನಮ್ಮ ನಮ್ಮ ಪುದರ್ನ ಪಂಡ. ಎಸ್, ನಮ್ಮ ಪುದರ್ ರಿಷಿಕಾ, ನಿಶಿಕಾ, ಪ್ರಗತಿ, ಪ್ರಜ್ಞಾ, ಅಂಕಿತ.
ಪ್ರಗತಿ, ಪ್ರಜ್ಞಾ, ಅಂಕಿತ.
ಎಸ್, ಒಂಚೂರು ಎದುರು ಬರ್ತಿ. ಎಸ್, ನಮ್ಮ ಪುದರ್ ಅದೇ ಉಪ್ಪಾಲಿ. ಆರ್ ಬೆಂಗಳೂರು ವೈದಿನ ಹತ್ತು ಆರ್ ಗಂಜಿ ಮಠ ಹೋಯ್ತೀನಿ, ದೂರ ವೈದಿನಿ, ಗಂಜಿ ಮಠ ಹೋಯ್ತೀನಿ.
ಗಂಜಿಮಠ.
ಎಸ್, ನಮ್ಮ ಪುದರ್ ಮೋಕ್ಷಿತ, ಸ್ವಾತಿ,
ಮೋಕ್ಷಿತ, ಸ್ವಾತಿ, ಭವ್ಯ, ವತ್ಸಲ, ಪ್ರತೀಕ್ಷಾ.
ಎಸ್, ನಮ್ಮ ಮಾತನ್ನೆಲ್ಲ ಪರಿಚಯ ಮಾಡ್ತಾನೆ. ಸೊ ಇತ್ತ ದಾದ ಬಂಡ ನಿಮಗೆ ಒಂಜಿ ಸಿಂಪಲ್ ಕ್ವಶನ್ ಗೆಲ್ವ, ಐಕ್ ನಿಕ್ಲು ಆನ್ಸರ್ ಪಂಡ್ರಡ, ಓಕೆನೆ? ಸೊ ಕ್ವಶನ್ ದಾದ ಬಂಡ, ನಮ್ಮ ಕುಡ್ಲದ ಫೇಮಸ್ ನಲಿಕೆ ಹೂ?
ಯಕ್ಷಗಾನ.
ಎಸ್, ಓಕೆ, ನಮ್ಮ ಎಸ್ ಎಸ್ ಪಿಲಿ ನಲಿಕೆ. ಸೊ ಕರೆಕ್ಟ್ ಏನಂಚಿನ ಆನ್ಸರ್. ಸೊ ನಮ್ಮ ಮಾತ್ರ ಸೇರಿ ದೂರ ಜೋರ ನೆಂಚಿನ ದಾಟಿ ಬಿಡ್ರೆ. ಸೊ ದಾಯಕ ಎಂಜಿ ಕ್ವಶನ್ ಕೇಂದ್ರ ಅಂತ ಬಂಡ, ಇತ್ತ ನಮ್ಮ ಪಿಲಿತ ಒಂಜಿ ಪದ್ಯನ ಪಾಡುವ. ಸೊ ನಮ್ಮ ಮಾತೆಲ್ಲ ಒಟ್ಟು ಸೇರೊಂದು ವರ ಪಿಲಿತ ರಡ್ಡ್ ಸ್ಟೆಪ್ ಅಣ್ಣ. ಓಕೆ, ಆಗ ರೆಡಿ? ಎಸ್, ತಾಸದ ಬೆಟ್ಟಿಗೆ ಊರ್ದ ಪಿಲಿಕುಲು ನಲಿಪುನಂಚಿನ ಪೊರ್ಲುನ್ ತೀರ ನಮ್ಮೂರು ಏರಿಯಾದ ಅವೇ ತಾಸದ ಬೆಟ್ಟಿಗೆ ಇತ್ತೆ ಹೊಣ್ಣು ಪಿಲಿಕುಲು ನಲಿಪ ರೆಡಿ ಆತಿರು.
ಐತಪ್ಪಣ್ಣನ ಹೋಟೆಲ್ ಅದೊಂದು
ಇಡ್ಲಿ ವಡೆ ಮೇರೆಂಡನಿಗೆ ದಾದನ.
ವಡೆ ಅಂಬಡೆ ಉಂಡು ಮೂಲು.
ಎಸ್, ಇದೇ ಪದ್ಯ ನೆಕ್ಸ್ಟ್ ಟ್ರೈ ಮಾಡ್ಬೋದು ಯಾರಿಲ್ಲ. ಎಸ್, ಈ ಮೇರ್ ಬಂದು. ಎಸ್ ಬಲಿ, ಎಸ್ ಬಲಿ, ಈ ಬಲಿ. ಎಸ್ ಎಸ್, ಏರ್ಲ ಬಲಿ. ಹಾ.
My Maxwell, Koyakti.
Koyakti? Yes.
ಇವರೆಲ್ಲ ಐಶುದು ಬೆಸ್ಟ್ ಫ್ರೆಂಡ್. ಇವರದ್ದು ಡ್ಯಾನ್ಸ್ ಇತ್ತು, ಇವ್ರದ್ದು ಫ್ರೆಂಡ್ಶಿಪ್ಪಿದ್ದು ಡ್ಯಾನ್ಸ್ ಇತ್ತು. ಐಶುಗೆ ಸಹ ಅಳು ಬಂತು ಇವರ ಡ್ಯಾನ್ಸಲ್ಲಿ ಒಂದು. ಹಾಗೆಯೇ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಐಶು ಮೆಹಂದಿ ಐಶು ಕೂಡ ಎಂಜಾಯ್ ಮಾಡಿದ್ಲು. ನಾವು ರಿಲೇಟಿವ್ಸ್ ಹಾಗೂ ಫ್ರೆಂಡ್ಸ್ ಎಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ.
ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನೋವಲ್ಲೂ ನೀನೆ, ನಾವಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನಿನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆ.
की लव स्टोरियां रंग जाऊं जो मैं हाथ लगाऊं, रहने सारी तेरी।
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಸಾಂಬ ಸದಾಶಿವ ದೇವ.
ಇದು ನನ್ನ ದೊಡ್ಡಮ್ಮ, ಹಾಗೆಯೇ ದೊಡ್ಡಮ್ಮನ ಮಗಳು, ಅಂದರೆ ಮಂಜೇಶ್ವರದ ಅಕ್ಕ, ಮುನ್ಯಕ್ಕ ಅಂತ ಹೇಳ್ತೇನೆ ನಾನು, ಅವರ ಮಗಳು. ಮತ್ತು ಅವರ ಪಕ್ಕದಲ್ಲಿದ್ದದ್ದು ನನ್ನದು ಅತ್ತಿಗೆ, ಅಣ್ಣನ ಹೆಂಡತಿ. ನೆಕ್ಸ್ಟ್ ಬಂದದ್ದು ನನ್ನ ದಿವ್ಯಕ್ಕ ಮತ್ತು ಅವರ ಹಸ್ಬೆಂಡ್. ಈಗ ನಂದು ಮಕ್ಕಳು, ಕಸಿನ್ಸ್. ಹಾಗೆಯೇ ಈಗ ನಾವು ಅಕ್ಕ ತಂಗಿ ಮತ್ತು ನಮ್ಮ ಅತ್ತಿಗೆ. ಹಾಗೆಯೇ ಊಟ ಊಟ ಅಂತೂ ಸೂಪರ್ ಇತ್ತು. ವೆಜ್ಜಲ್ಲಿ ತುಂಬಾ ಸೂಪರಾಗಿ ಊಟ ಇತ್ತು. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿ ಡ್ಯಾನ್ಸ್ ಸ್ಟಾರ್ಟ್, ಈಗ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಈಗ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದೇವೆ. ಎಷ್ಟು ಡ್ಯಾನ್ಸ್ ಮಾಡಿದ್ದೇವೆ ಅಂದರೆ ರಾತ್ರಿ ನಾಲ್ಕು ಗಂಟೆ ತನಕ, ಅಂದರೆ ರಾತ್ರಿ ಅಲ್ಲದು ಬೆಳಿಗ್ಗೆ ನಾಲ್ಕು ಗಂಟೆ ತನಕ ಡ್ಯಾನ್ಸ್ ಮಾಡಿದ್ದೇವೆ. ಸ್ವಲ್ಪ ಜನ ಹೊರಗೆ, ಸ್ವಲ್ಪ ಜನ ಒಳಗೆ ಅಂತ ಹೇಳಿ. ಅಂದರೆ ಹೊರಗಡೆ ಮತ್ತೆ ಜಾಗ ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಇಲ್ಲಿ ಒಳಗಡೆ ಕೂಡ ನಾವು ಡ್ಯಾನ್ಸ್ ಮಾಡ್ತಾ ಇದ್ವಿ.
ನಾವು ಹೀಗೇನೆ ಕಸಿನ್ಸ್ ಎಲ್ಲ ಸೇರಿದ್ರೆ ಉಂಟಲ್ಲ, ಅಕ್ಕ ತಂಗಿ ತುಂಬ ಎಂಜಾಯ್ ಮಾಡ್ತೇವೆ. ಮತ್ತೇನು ಉಂಟಲ್ಲ ಲೈಫಲ್ಲಿ, ನಾವು ಎಂಜಾಯ್ ಮಾಡಿದ್ದು ಬಂತು, ಈ ನೆನಪುಗಳೇ ನಮಗೆ ಖುಷಿ ಕೊಡ್ತದೆ. ಈಗ ಇದು ಆಗಿ ಒಂದು ವಾರ ಆಗ್ತಾ ಬಂತು, ಈಗ ನೋಡುವಾಗ ಕೂಡ ಖುಷಿ ಆಗ್ತದೆ ಅಷ್ಟೇ ಅಲ್ವಾ ಜೀವನದಲ್ಲಿ, ಮತ್ತೆ ಇನ್ನೇನುಂಟು. ಹಾಗಾಗಿ ತುಂಬಾ ಎಂಜಾಯ್ ಮಾಡಿದ್ದೇವೆ ಐಶು ಮೆಹಂದಿಯನ್ನು, ತುಂಬ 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 ಖುಷಿಯಿಂದ ಎಂಜಾಯ್ ಮಾಡಿದ್ದೇವೆ. ಇದು ಐಶಿದು ಪಿಂಕಿ ಇಷ್ಟು ಡಿ ಜೆ ಡ್ಯಾನ್ಸ್ ಆಗ್ತಾ ಉಂಟು. ಇದು ಸೋಫಾದಲ್ಲಿ ಎಷ್ಟು ಚಂದ ಮುದುರಿಕೊಂಡು ಮಲಗಿದೆ ನೋಡಿ. ನನ್ನ ಹಸ್ಬೆಂಡ್ ಅದಕ್ಕೆ ಬಟ್ಟೆ ಹೊದಿಸ್ತಾ ಇದ್ದಾರೆ, ಸೌಂಡ್ ಆಗ್ತದೆ ಅಂತ ಹೇಳಿ. ಅದು ಚಂದದಲ್ಲಿ ನಿದ್ದೆ ಮಾಡ್ತಾ ಉಂಟು. ಇವರೆಲ್ಲ ಐಶುದು ತಮ್ಮ ಇದ್ದಾನಲ್ವಾ, ತಮ್ಮನ ಹೆಸರು ಕಾರ್ತಿಕ್ ಅಂತ, ಅವನ ಫ್ರೆಂಡ್ಸ್. ಅವರು ತುಂಬಾ ಚಂದ ಡ್ಯಾನ್ಸ್ ಮಾಡ್ತಾರೆ, ಅಂದರೆ ತುಂಬ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾರೆ. ಹಾಗಾಗಿ ಇವರೇ ಒಂದು ಎಂಟರ್ಟೈನ್ಮೆಂಟ್ ನಮಗೆ. ಮೊನ್ನೆ ಒಳ್ಳೆ ಒಳ್ಳೆ ರೀತಿಯಿಂದ ಒಂದು ಚಂದ ಮಾಡಿ ಎಂಟರ್ಟೈನ್ ಮಾಡಿದರು ನಮಗೆ. ಇದು ಮರುದಿನ ಮರುದಿನ ಮಧ್ಯಾಹ್ನದ ಊಟ ಆದ ನಂತರ ಮೆಹಂದಿ ಕಾರ್ಯಕ್ರಮ, ಅಂದರೆ ಐಶುಗೆ ಮೆಹಂದಿ ಹಾಕಲಿಕ್ಕೆ ಬಂದಿದ್ದಾರೆ. ಈಗ ಶುರು ಮಾಡಿದ್ದಾರೆ ಅಷ್ಟೇ ಮಧ್ಯಾಹ್ನದ ಊಟ. ಇವರು ಬೇಗನೆ ಊಟ ಮಾಡಿದರು, ಹನ್ನೆರಡುವರೆಗೆ ಊಟ ಮಾಡಿ ಕೂತರು ಮೆಹಂದಿ ಹಾಕಲಿಕ್ಕೆ, ಅಂದರೆ ಅದು ಲೇಟ್ ಆಗ್ತದಲ್ಲ ಹಾಗೆ. ನಾವೀಗ ಮಧ್ಯಾಹ್ನ ಊಟಕ್ಕೆ ನಾನ್ ವೆಜ್ ಮಾಡ್ತಾ ಇದ್ದೇವೆ ಇವತ್ತು. ನಿನ್ನೆ ವೆಜ್ ಇತ್ತಲ್ಲ, ಪೂಜೆ ಇತ್ತಲ್ಲ, ಹಾಗೆ ವೆಜ್. ಹಾಗೆ ಈಗ ರಾತ್ರಿಗೆ ಮಧ್ಯಾಹ್ನಕ್ಕೆ ನಾನ್ ವೆಜ್ ಊಟ ಮಾಡ್ತಾ ಅಡಿಗೆ ಮಾಡ್ತಾ ಇದ್ದೇವೆ, ಚಿಕನ್ ಸುಕ್ಕ ಮಾಡ್ತಾ ಇದ್ದೇವೆ. ಈಗ ಮಕ್ಕಳೆಲ್ಲ ಮೆಹಂದಿ ಹಾಕಿಸ್ಕೊಳ್ತಾ ಇದ್ದಾರೆ. ಯಾರೆಲ್ಲ ಮೆಹಂದಿ ಹಾಕ್ಲಿಕ್ಕೆ ಗೊತ್ತುಂಟು ಅವರೆಲ್ಲ ಮೆಹಂದಿ ಹಾಕ್ತಿದ್ದಾರೆ ಮಕ್ಕಳಿಗೆ. ನಿದ್ದೆ ಕೂಡ ಬರ್ತಾ ಉಂಟು, ಅಂದರೆ ನಿನ್ನೆ ನೈಟ್ ಮಲಗಲಿಲ್ಲಲ್ಲ, ನಾಲ್ಕು ಗಂಟೆ ನಂತರ ನಿದ್ದೆ ಮಾಡಿದ್ದು ಸ್ವಲ್ಪ, ಅದು ಅಷ್ಟು ಸರಿಯಾಗಲಿಲ್ಲ. ಹಾಗೆ ಮಕ್ಕಳೆಲ್ಲ ಇಲ್ಲಿ ಮೆಹಂದಿ ಹಾಕಿಸ್ಕೊಂಡು ಆಟ ಆಡಿಕೊಂಡು ನಗಾಡ್ಕೊಂಡಿದ್ದಾರೆ ಟೈಮ್ ಪಾಸ್ ಮಾಡ್ತಾ. ಈಗ ಮಧ್ಯಾಹ್ನದ ಊಟ, ಎಲ್ಲರೂ ಒಟ್ಟಿಗೆ ಊಟ ಮಾಡುವಾಗ ಖುಷಿ ಆಗ್ತದೆ. ಅಂದರೆ ಯಾವಾಗಲೂ ಒಮ್ಮೆ ಸೇರುದಲ್ವ ರಿಲೇಟಿವ್ಸ್ ಎಲ್ಲ, ಅದು ಅದು ಖುಷಿಯೇ ಬೇರೆ. ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋದು ಅದೆಲ್ಲ ಮೊಮ್ಮೆ ಮೆಮೊರೀಸ್ ಎಲ್ಲ ಉಂಟಲ್ಲ, ಮತ್ತೆ ಮತ್ತೆ ನೋಡುವ ಅಂತ ಹೇಳಿ ಆಗ್ತದೆ ಈ ವಿಡಿಯೋಸನ್ನು.
ನಿಮ್ಮದಾಯ್ತಾ ಊಟ?
ನಾವೀಗ ಊಟ ಮಾಡಿ ಮನೆ ಕಡೆ ಹೊರಟ್ವಿ. ಅಂದರೆ ನನಗೆ ಬೇರೆ ಇನ್ನೊಂದು ಫಂಕ್ಷನ್ಗೆ ಹೋಗಲಿಕ್ಕಿತ್ತು. ಈಗ ನಾನು ನಮ್ಮ ಮನೆ ಹತ್ರ ಮೆಹಂದಿ ಹಾಕ್ತಾರೆ, ಅಲ್ಲಿ ಮೆಹಂದಿ ಹಾಕಿಸ್ಲಿಕ್ಕೆ ಬಂದಿದ್ದೇನೆ. ನನಗೆ ಮತ್ತು ನನ್ನ ಮಗಳಿಗೆ ನಮ್ಮ ಪಕ್ಕದ ಮನೆಯಲ್ಲಿ ಮೆಹಂದಿ ಹಾಕ್ತಾರೆ, ಅವರ ಹತ್ರ ಹಾಕಿಸ್ತಾ ಇದ್ದೇನೆ. ಅಲ್ಲಿಂದ ಬಂದು ನನಗೆ ಮಗ ಊಟ ಮಾಡಿಸ್ತಾ ಇದ್ದಾನೆ. ನಾನು ಹೇಳಿದೆ ಬೇಡ, ನಾನು ಮತ್ತೆ ಸಂಜೆ ಊಟ ಮಾಡ್ತೇನೆ ಕೈ ತೊಳೆದು ಅಂತ ಹೇಳಿ. ಬೇಡ ಬೇಡಮ್ಮ, ನಾನು ಊಟ ಮಾಡಿಸ್ತೇನೆ, ನನಗೆ ನೀನು ಊಟ ಮಾಡಿಸ್ತೀಯಲ್ಲ ಯಾವಾಗಲೂ, ಇವತ್ತು ನಾನು ನಿನಗೆ ಊಟ ಮಾಡಿಸ್ತೇನೆ ಅಂತ ಹೇಳಿ ವರ್ಷ ಕೂತಿದ್ದಾನೆ. ಹಾಗಾಗಿ ನನಗೆ ಕೈ ತುತ್ತು ವರ್ಷ ಕೊಡ್ತಾ ಇದ್ದಾನೆ ನೋಡಿ. ಈಗ ನಾವು ಮೆಹಂದಿಗೆ ಹೊರಟ್ವಿ. ಅಂದರೆ ಇದು ಮೆಹಂದಿ ಸ್ವಲ್ಪ ದೂರ ಇತ್ತು. ನಾನು ಯಕ್ಷಿತನ ಆಂಟಿ ಮನೆ ಉಂಟಲ್ಲ, ನಾವು ಹೋಗ್ತೇವೆ ಯಾವಾಗಲೂ ಶಂಬೂರಿಗೆ, ಬಿ ಸಿ ರೋಡು, ಅಲ್ಲಿ ಅಲ್ಲಿಗಿಂತ ಕೂಡ ಇನ್ನೂ ಒಂದು ಅರ್ಧ ಗಂಟೆ ಹೋಗಬೇಕು, ಸ್ವಲ್ಪ ಜಾಸ್ತಿ ದೂರ ಉಂಟು. ಈಗ ಸಂಜೆ ನಾಲ್ಕು ಗಂಟೆಗೆ ಹೊರಟಿದ್ದೇವೆ. ಮಳೆ ಬರುವ ಹಾಗೆ ಆಗಿದೆ ವಾತಾವರಣ, ಸ್ವಲ್ಪ ಮೋಡ ಎಲ್ಲ ಆಗಿದೆ.
ನಾವೀಗ ಇಲ್ಲಿ ಪಾಣೇರ ಹತ್ರ ನಿಂತಿದ್ದೇವೆ.
ಹಾ.
ಇಲ್ಲಿ ಎಂತ ಗೊತ್ತಲ್ಲ, ನನಗೆ ಎರಡು ಕಡೆಯಿಂದ ಮದುವೆ. ಅಂದರೆ ಐಶು ನನಗೆ ಅಪ್ಪ, ನನ್ನ ಅಮ್ಮನ ತಮ್ಮನ ಮಗಳು. ಇವರು ಈಗ ನಾನು ಮೆಹಂದಿ ಹೊರಟಿದ್ದೇನೆ, ಇದು ನನ್ನ ಅಪ್ಪನ ತಂಗಿ ಮಗ. ನನಗೆ ಅಪ್ಪನ ಕಡೆಯಿಂದ ಕೂಡ ಮದುವೆ ಉಂಟು, ಅಮ್ಮನ ಕಡೆಯಿಂದ ಮದುವೆ ಉಂಟು. ಮದುವೆ ಎರಡು ಕೂಡ ಎರಡು ತಾರೀಕಿಗೆ ಇತ್ತು ಏಪ್ರಿಲ್ಗೆ. ಆದರೆ ಮೆಹಂದಿ ಹಿಂದೆ ಮುಂದೆ ಇತ್ತು. ಮೆಹಂದಿ ಐಶುದು ಸಂಡೇ ಇತ್ತಲ್ವ, ಇದು ಟ್ಯೂಸ್ಡೇ ಮೆಹಂದಿ ಇದ್ದದ್ದು. ಹಾಗಾಗಿ ಇವರ ಮದುವೆಗೆ ನನಗೆ ಬರಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಮೆಹಂದಿಗೆ ಬರುವ ಅಂತ ಹೇಳಿ ಮೆಹಂದಿಗೆ ಬಂದಿದ್ದೇನೆ. ನೋಡಿ, ಮೆಹಂದಿ ಎಲ್ಲ ವಾಶ್ ಆದ ನಂತರ ನೋಡಿ ಚಂದ ಕಲರ್ ಬಂದಿದೆ. ತುಂಬ ಚಂದ ಮಾಡಿ ಹಾಕಿದ್ದಾರೆ ಕೈಗೆ ಮೆಹಂದಿ. ತುಂಬಾ ಖುಷಿ ಆಯಿತು ನನಗೆ ಅವರು ಮೆಹಂದಿ ಹಾಕಿದ್ದು. ನಾವಿಲ್ಲಿ ಪಾಣೇರ್ ಹತ್ರ, ಪಾಣೇರ್ ಅಂದರೆ ಪಾಣೆ ಮಂಗಳೂರು, ಇಲ್ಲಿ ಗಾಡಿ ನಿಲ್ಲಿಸಿದ್ದೇವೆ. ಯಾಕಂದರೆ ನಮ್ಮದು ಟೈರ್ ಪಂಚರ್ ಆಗಿದೆ.
ಆ ಮೆತ್ತ ಈ ಮೆತ್ತ ಕೈ ಉದ್ದಕನ ಉದ್ದಕನಗೆ.
ಹಾಗೆ ನನ್ನ ಹಸ್ಬೆಂಡ್ ಸರಿ ಮಾಡ್ತಾ ಇದ್ದಾರೆ, ಟೈರ್ ಹಾಕ್ತಾ ಇದ್ದಾರೆ. ಹಾಗಾಗಿ ನಾವಿಲ್ಲಿ ವೀಡಿಯೋಸ್ ಎಲ್ಲ ತೆಗಿತಾ ಇದ್ದೇವೆ. ಇದು ವೀಡಿಯೋಸ್ ಮಾಡಲಿಕ್ಕೆ ನೆನಪಿರಲಿಲ್ಲ, ಹಾಗಾಗಿ ಇಲ್ಲಿ ನೆನಪಾಯಿತು, ವೀಡಿಯೋಸ್ ಕ್ಲಿಪ್ಪಿಂಗ್ ತೆಗಿತಾ ಇದ್ದೇನೆ.
ಇನ್ನು ಈ ಮೆತ್ತ ದೆಪ್ಪಡ ಫೋಟೋ.
ಹಾಗೆ ಇದು ನೆಕ್ಸ್ಟ್ ಇದ್ದು ವೀಡಿಯೋಸ್ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಆಗ್ತದೆ. ಇದು ತುಂಬ ಲಾಂಗ್ ಆಗ್ತದೆ ಇದರಲ್ಲಿ ಕಂಟಿನ್ಯೂ ಮಾಡಿದರೆ. ನಾಳೆ ವ್ಲಾಗಲ್ಲಿ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ.